ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್.
ಹಲೋ.
ಹಾಂ ಸರ್.
ಇದೊಂದು Renault Lodge ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ರೀ ಸರ್, ಫಸ್ಟ್ ಓನರ್ ರೀ.
MH passing ಆಯ್ತಲ್ಲ ಈ ಗಾಡಿ?
ಹಾಂ ರೀ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
2015 ಸರ್.
2015?
ಹೌದು sir.
Owner?
Owner first owner sir.
Insurance documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಇದೆ ಸರ್.
ಇದು ಗಾಡಿ ಮೇಲೆ ಲೋನ್ ಏನಾರ ಆಯ್ತಾ?
ಲೋನ್ ಅದು ಏನಿಲ್ಲ ರೀ ಸರ್, 1 ರೂಪಾಯಿ ಇಲ್ರಿ ಏನು ಲೋನ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ 1 ಲಕ್ಷ ಐತ್ರಿ ಸರ್.
1 ಲಕ್ಷ ಇದೆಯಾ?
ಹಾಂ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿದು?
ಎಲ್ಲ ಪವರ್ ಸ್ಟೇರಿಂಗ್ ರೀ, ಪವರ್ ಡೋರ್. ಎಲ್ಲ ಇಂಟರ್ ಎಲ್ಲ ಟೇಪ್ ಎಲ್ಲ AC ಎಲ್ಲ ಐತ್ರಿ. ಹಾಂ.
ಟೈರ್ಗಳು?
ಟೈರ್ ಏನ ಕಂಡೀಷನ್ ಅದಾವ್ರಿ, ಎಲ್ಲ 50% ಅದಾವ್ರಿ.
ಹೌದಾ?
ಹಾಂ.
ಇದು ಏನು MH ಹಂಗೆ ಕೊಡ್ತೀರಾ ಗಾಡಿ, ಕೆ ಮಾಡಿಸ್ಕೊಡ್ತೀರಾ?
ಇಲ್ರಿ ಸರ್, ಮಾಡಿಸ್ಕೊಡೋದು ಮಾಡಿಸ್ಕೊಡ್ತೀವ್ರಿ. ಇಲ್ಲಿ ಅವ್ರ ಮಾಡ್ಕೊತೀನಿ, ಅವ್ರ ಮಾಡ್ಕೊಳ್ರಿ, ನಡೀತ್ರಿ, ಅದೇನಿಲ್ರಿ.
ಬೇಕಾದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ರೀ.
ವಿತ್ ಕೆ NOC ಬಂದಿದೆ ಇದು?
ಹಾಂ, NOC ಅದೆಲ್ಲ ಕ್ಲಿಯರ್. ಲೋನ ಇಲ್ರಿ ಸರ್ ಅದಕ್ಕೆ.
ಹೌದಾ?
ಅಡಿಕೆ ತಂದಿವ್ರಿ.
ಓಕೆ ಓಕೆ ಇವಾಗೆಲ್ಲ ಐತೆ ಗಾಡಿ ಲೊಕೇಶನ್ ಇದು?
ಇದು ಹತ್ತನೇ ರೀ ಸರ್.
ಹತ್ನಿ?
ಹಾಂ.
ಬೆಳಗಾಂ ಡಿಸ್ಟ್ರಿಕ್ಟ್ ಬರ್ತಲ್ಲ ಅದಾ?
ಹಾಂ ಹಾಂ ಸರ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿಲ್ಲ?
ಏನೂ ಇಲ್ಲ ಸರ್, ಇನ್ನೂ ಫಸ್ಟ್ ಓನರ್ ಐತಿ.
ಎಷ್ಟು ಕೊಡ್ತದೆ ಮೈಲೇಜ್ ಇದು ಗಾಡಿ?
ಸರ್, 20 ಕೊಡ್ತೀರಿ.
20 ಕೊಡ್ತದಾ?
ಹಾಂ.
ಎಷ್ಟು ಹೇಳ್ತೀರಾ ಇದು ಗಾಡಿಗೆ ರೇಟ್ ಅಮೌಂಟ್?
5,50,000 ಸರ್.
5,50,000 ಹೇಳ್ತಿದ್ದೀರಾ?
ಹಾಂ.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಏನೋ ನೆಗೋಸಿಯಬಲ್ ಏನಾರ ಮಾಡಿಕೊಳ್ಳೋಣ್ರಿ ಸರ್, ಏನೋ 5 ಲಕ್ಷ ತನ.
ಒಂದು 5 ಲಕ್ಷ ಮಾಡ್ತೀರಾ?
ಹಾಂ.
ಮಾಡಲ್ ಎಷ್ಟು ಅಂದ್ರೆ ಇದು?
15 ಸರ್.
2015.
ಹಾಂ.
ಓನರ್?
ಫಸ್ಟ್ ಓನರ್ ರೀ.
Single owner?
First owner, single owner.
5 lakh final?
ಹಾಂ ರೀ.
ಓಕೆ, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir, okay.
Thank you.
Okay, thank you sir, ತಮಗೂ ಕೂಡ.
ಓಕೆ.